ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ಆಮೇಲೆ ನಿಮ್ಗೆ ಹಚ್ತೀನಿ, ಯಾಕಂದ್ರೆ ಆಕಿನ ಕರ್ಕೊಳಕ್ ಬೇಕಿಲ್ಲ ನೀವೀಗ.
ನೋಡಿಕಿನ್ನ ಅವ ಕರ್ಕೊಂತಾಳ.
ನಿಮ್ಗೆ ಹಚ್ಕೊಳಾಗೂ ಕರ್ಕೋಬೇಕು, ಮತ್ ನನಗೆ ಹಚ್ಕೊಳಾಗೂ ಕರ್ಕೋಬೇಕನ?
ಅವ ಕರ್ಕೊಂತಾಳ.
ಮಮ್ಮಿ ಕೈ ಕೊಡ್ತಾವ ನೋಡು.
ಈಗ ಹಚ್ಕೊಳದ ಹಗಲಿ.
ಈಗ ಹಚ್ಕೊಂಡ್ಬಿಡ್ತೀನಿ ನಾನು.
ಏ ಪಾಪ ಕೊಡಾಕಿದು.
ಈಗ ಹಚ್ಕೊಂಡ ಇಡೋದನ್ನ ಬಿಡ್ತಿ.
ಒಂದ್ ತಾಸು.
ಹ್ಮ್ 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 ಇಲ್ಲಿ ಕುಂದ್ರ.
ನೀ ಮೆಹಂದಿ ಹಚ್ಕೊಳಕಿನ ಈಗ ಕೈ ಸಿಕ್ಕಿದ್ದಿಲ್ಲ.
ಬಾಯಿಗೆ.
ಬಾಯಿಗೆ ಬಾಯಿಗೆ ಬಾಯಿಗೆ. ಹಾಂ.
ಕೊಡ್ಬೇಡ, ಕೊಡ್ಬೇಡ ಅಕ್ಕ, ಕೊಡ್ಬೇಡ, ಕೊಡ್ಬೇಡ.
ಸೊ ಎಸ್, ಈಗ ನೋಡ್ರಿ, ಎಲ್ಲರೂ ಈಗ ಟೆರೆಸ್ ಮ್ಯಾಗ ಬಂದೀವಿ, ಟೈಮ್ ಸ್ಪೆಂಡ್ ಮಾಡೋಣ ಇಲ್ಲೇ ಅಂತಂದು.
ಬಿಡ ಇಡೀ ಈಗ ಅಕ್ಕಿ ಗೊಂಬೆ ಹಿಡ್ಕೊಂಡ್ ಆಡಕತ್ತ ಮ್ಯಾಗ್ ತೋರೈತಿ ನೆಲದ ಮ್ಯಾಗ ಇಳಿಸ್ಬೇಕಂದ್ರ. ಮಳೆ ಆಗೈತಿ.
ಕೆಡಸ್ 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 ಚಿನ್ನಿ, ಕೆಡಸ್ ಚಿನ್ನಿ, ಕೆಡಿಸ್ಬಿಡು. ಇದು ಮೆಹಂದಿ ಕೆಡ್ಸ ಚಿನ್ನಿ. ನಿಮ್ಮ ಮಮ್ಮಿ ನೋಡಿಲ್, ಮಸ್ತ್ ಮೆಹಂದಿ ಹಾಕೊಂಡ. ಚಿನ್ನಿ ನೋಡಿಲಿ, ಗಾ ಮೆಹಂದಿ ಹಾಕೊಂಡ, ಕೆಡ್ಸ್ ಬಾ, ಸಾರಿಸ್ಬಿಡ ನನಗ. ಚಿನ್ನಿ, ಇಲ್ಲ ನೋಡಿಲ್ಲ, ನಿಮ್ಮ ಮಮ್ಮಿ ಮೆಹಂದಿ ಕೆಡ್ಸ ಎದ್ದು.
ಹಸ್ಕೋ ದೊಡ್ಡವ ನಿಂದ ಕೆಡಿಸ್ತೀನಿ.
ಇಲ್ಲ, ನಾನು ದೊಡ್ಡಮ್ಮನ ಕೆಡ್ಸಂಗಿಲ್ಲ, ನಿಂದ ಕೆಡಿಸ್ತೀನಿ ಮಮ್ಮಿ ಅನ್ನ. ನೋಡ್ರಿ, ನಮ್ಮ ತಂಗಿ ಮೆಹಂದಿ ಹಾಕೊಳ್ ಹೊತ್ತು ನೋಡ್ರಿ. ಊರ್ ಮುಂಚೆಕ ಹಾಕೊಳಕತ್ತ ತಾನ. ನೋಡಲ್ಲ, ಗೊಂಬೆ ತಗೊಂಡ್ರ ಅಲ್ಲ ಕುಂತ್ಲು. ಚೈ ಬಿಡಿ, ಚೈ, ಚೈ ಬಿಡಿ. ಪಚ್ಚಸದನ ಪಚ್ಚ ಪಚ್ಚ ಪಾಪು ಅನ್ನ. ಚೈ ಬಿಡಿ, ಚೈ ಬಿಡಿ. ಹ್ಞೂ ಹಾಂ, ಉಪ್ಪ ಕೊಡೋದಕ್ಕೆ, ಉಪ್ಪು ಕೊಡೋದಕ್ಕೆ ಪಾಪಾಗ ಉಪ್ಪ ಕೊಡು, ಉಪ್ಪು ಕೊಡು, ಪಾಪಾಗ ಉಪ್ಪ ಕೊಡು. ಹ್ಮ್ ಹ್ಮ್ ಹಚ್ಕೊಂಡ್ ಇಚ್ಕೊಂಡ್ ಬಡಿತಾಳ ನೋಡದನ್ನ, ಹೆಂಗ್ ಬಡಿತಾಳ.
ಚಲೋ ಆಗ್ಯದ ಆಕಿ ಆಟಾಡಕ. ಆಚೆ ಕೊಂಬಡಿದು, ಈಚೆ ಕೊಂಬಡಿದು ಅಲ್ಲ. ಏ ಏ ಏ, ನೋಡ್ರಿ, ಮೂಗಿನ ಮ್ಯಾಗ ಹೆಂಗೆ ಚೂರ್ಕೊಂಡ ನೋಡ್ರಿ. ನಿನ್ನೆ ಪಕೀರ್ಗಳು ಆಗೋಗಿ ಭಾಳ ಅಂದ್ರೆ ಭಾಳ ಅಳಕತ್ತಿದ್ಲು ನೋಡ್ರಿ. ಎಷ್ಟು ನೀಟಾಗಿ ಕಾಣಕತ್ತೈತೆ ನೋಡ್ರಿ ಅದು ಮೂಗಿನ ಮೇಲೆ ಚೂರ್ಕೊಂಡಿದ್ದು. ಈ ಕಡೆಗೆ ನಮ್ಗೆ ಮೆಹಂದಿ ಹಾಕ್ಲಿಲ್ಲ ಅಂದ್ರೆ ಐತಿಕಿದು ಮಾರಿ ಹಬ್ಬನ ಮಾಡೋಣ.
ಮಾಡ, ನಾನು ಅದಕ್ಕ ನೀನು ಇಟ್ಟತನ ಬಡದಿಲ್ಲ, ಅಲ್ಲಿ ತೀರ್ಸ್ಕೋಬೇಕಂತ ಮಾಡೀನಿ.
ಹಾಗೆ ದಮಸ್ತೀರಿ ಅವಾಗ ಮತ್ತಿಟ್ಟ.
ಅಯ್ಯೋ, ಎಟ್ಟು ದಮ್ಮಿಸಿದ್ರು ಜಪ್ಪ ಅಂದ್ರು.
ಹ್ಞೂ.
ತಲೆ ಕೆಡಿಸ್ಕೊಳಲ್ಲ.
ಹೌದನ? ಹಾಂ, ಏಟ್ ಬಿಡ್ತೀನಿ ನಾನು ನೋಡ್ತೀನಿ.
ನಂದಾಗುತ್ತೆ, ನಿಂದಾಗುತ್ತೆ ನೋಡಿ.
ಹ್ಞೂ, ನೋಡೇ ಬಿಡೋಣ. ಹಾಂ.
ಈಗ ಆತಲ್ಲ.
ಹ್ಞೂ, ಹಂಗಾರೆ ಈಗ ಆಗ ಹಂಗಾದ್ರೆ ಈಗ ಇನ್ನೊಂದಿಟ್ಟು ಬಡ ತಿರ್ಸ್ಕೊಬಿಡ್ತೀನಿ.
ತೀರ್ಸ್ಕೊ, ತಲೆನೇ ಕೆಡಿಸ್ಕೊಳಲ್ಲ.
ತಗೋಕೊಳಕ್ಕಿ.
ಬಾ.
ಏ, ಇದೊಂದು ಮಾಡ್ಬೇಕಲೇ ನಾವು ಮೂರು ಮಂದಿ ನಿಂತು ಯಾರ ಕಡೆ ಬರ್ತಾಳ ಅಂತಂದು. ಹೂವನ್ ಕರಿಲೆ. ಸ್ಟ್ಯಾಂಡ್ ಇತ್ತು, ಸ್ಟ್ಯಾಂಡ್ ಮುರಿದ್ರಿ ನೀವು.
ಹೌದು, ನಾವು ಮುರ್ದೆ.
ನೀನಲ್ಲೇ ಮುರಿದಿದ್ದೆಲ್ಲ. ನಿನ್ನ ಸಂಬಂಧ ಅದು ಮುರ್ದೈತ್ ನೋಡು. ನೀನ ಮುರ್ದಿ.
ನೀನ ಮುರ್ಕೊಂಡು.
ಇಲ್ಲ, ನೀ ಮುರ್ದಿ, ನಿನ್ನಿಂದನ ಆಗಿದೆ. ನಿಲುಕ್ತು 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 ನಿಲುಕ್ತೋ ನಿಲುಕ್ತೋ. ಇನ್ನೊಂದು ನಟ್ ನಡಕಿಡಲಿ. ಹಾಂ.
ನೋಡಲ್ಲಿ.
ಡೊಳ್ ಬರ್ಸಕತ್ತಾರಲ್ಲಿ.
ಹೋಗ್ ನೀನು ಬಾರ್ಸೋ.
ನಿನ್ನ ಬಾರ್ಸ್ ಹೋಗು.
ಬಾರ್ಸಕ್ಕೆ ರೆಡಿನೇ ಅದೀನಿ.
ಹ್ಞೂ, ಮಾಡಿ ರೆಡಿ ಇದ್ರ ಬಾರ್ಸ್ ಹೋಗ್, ನಾ ರೆಡಿ ಇಲ್ಲ ಬರ್ಸಕ್.
ತಂದ್ ಕೊಡೋಣ ಈ ಸದ್ದ ಬಾರ್ಸ.
ಅಲ್ಲದಾರ ನೋಡು, ಬರ್ಸಕತ್ತಾರ ಹೋಗಲ್ಲೇ. ನೋಡಕ್ ಬಂದಾರ ಅಕ್ಕಿ. ಏನ್ ಮಾಡಕತ್ತಾರ ಚಿನ್ನಿ ಅಲ್ಲಿ? ಹಾ ಚಿನ್ನಿ, ಡೊಳ್ಳು ಅಲ್ಲದು ತಬಲ. ಮತ್ತೇನು? ಹಲಿಗೆ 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 ಅಂತ ನೋಡು, ಹಲಿಗೆ. ತಬ್ಲಾನೂ ಅಲ್ಲ, ಡೊಳ್ಳುನೂ ಅಲ್ಲ, ಹಲಿಗೆ. ಸೊ ಇಲ್ಲಿ ನೋಡ್ರಿ, ನಾನು ಮತ್ತು ನಮ್ಮ ತಂಗಿ ನಮ್ಮ ಚಿನ್ನಿ ಮುಂದೆ ಬೇಕಂತ ಜಗಳ ಆಡಿದ್ರಗತೆ ನಾಟಕ ಮಾಡಕಂತೀವಿ. ಅದು ನೋಡೋಕೆ ಸಿಕ್ಕಾಪಟ್ಟೆ ಅಳಕತ್ತಾಳ, ನಮ್ಮ ಮಮ್ಮಿಗೆ ಏನೋ ಮಾಡ್ತಾರ ಅಂತೇಳಿ. ಹೆಂಗೈತೆ ನೋಡ್ರಿ ತಾಯಿ ಅನ್ನೋದು ಕಳ್ಳ ಮಕ್ಳಿಗೆ. ಇನ್ನೂ ಒಂದು ವರ್ಷ ತನಕ ಬರ್ರಿ. ಇಬ್ರು ಜಗಳ ಮಾಡೋದು ನೋಡಿ ನಮ್ಮ ಮಮ್ಮಿಗೆ ಏನಾರ ಆಗುತ್ತಾ, ಹೊಡ್ಯಾಕತ್ತಾರ, ಬೈಯಕಂತಾರ ಅನ್ನೋದು ಏನು ಗೊತ್ತು ನೋಡ್ರಿ. ಆ ಜಗಳ ಮಾಡೋದು ನೋಡಿ ಅಳ್ತಾಳ. ನಮಗದು ಇನ್ನೊಂದು ರೀತಿ ಮಜಾ, ಬೇಕಂತ ಆಕಿ ಕಾಡ್ಸೋದಂಗೆ ನಮ್ಗೆ ಇನ್ನೊಂದು ರೀತಿ ಖುಷಿ ಸಿಗುತ್ತೆ. ಹಂಗಾಗಿ ನಾವು ಬೇಕಂತ ಆಕಿಗೆ ಹಂಗತೆ ಮಾಡ್ತೀವಿ.
ಚಿನ್ನಿ ಹಂಗ್ ಮಾಡ್ಬಿ.
ಅಲ್ಲಿ ಪೈಪ್ ಐತಿ ಸಣ್ಣದ.
ಮಾಡು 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 ಮಾಡು.
ಅವ್ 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 ಒಂದ ಒಂದ ಸುತ್ತಕ್ಕಿದ ಒಂದ ಸುತ್ತ.
ಮಾಡು ಮತ್ತೆ.
ತಿರುಗು ಸುದ್ದಿ ಹೇಳ್ಕೊಡ್ಬಿಡು.
ಬೀಳ್ತಾರ.
ಹ್ಞೂ, ತಿರುಗಿ ತಿರುಗಿ ಮತ್ತು ಅದ ರೂಢಿ ಆತಂದ್ರ ತಿರುಗಿ ತಿರುಗಿ ತಲೆ ತಿರುಗಿ ಬಿದ್ದು ಬಿಡ್ತಾರ. ಓಡಾಡ್ತಾರ ಬೇ, ಓಡಾಡಿ ಎರಡು ಬಿಡ ಬಿದ್ಲು. ಮೆಲ್ಲಗ ಅಡ್ಡಿಡ್ರಲ್ಲ ಗಿಮ್ಮ ತೋಡ್ತಾ. ಬೇಗ ನೀರ್ನ್ಯಾಗನು ಹೋಗಿ ನೀರಾಟ ಆಡಕತ್ತಾಳ ನೋಡು ಗ.
ಏ ನೋಡ, ನಾ ಏನಿಲ್ಲ ಕುಂದಿರ್ತಾ ಅಂತೆ.
ಬೀಳ್ತ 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 ಬೀಳ್ತಾವೆ. ಮತ್ತೆ ಹೊಕ್ಕ ನೋಡ ಹಿಂಗೆ ಅಲ್ಲೇ ಅಲ್ಲೇ ಹೊಕ್ಕ ನೀರಾಗ ಹೊಕ್ಕಳಕ್ಕಿ ಗ ಗ.
ಗಜ್ಜ.
ಮೆಲ್ಲಗ ಮೆಲ್ಲಗ ಬೀಳ್ತಿ. ನೀರಾಗ ಆಡಕತ್ತಾಳ ಈಕಿ ಗುಂಡಕ್ಕ.
ಏಯ್
ಏನು
ಭೂತಿ.
ಮತ್ರ ಅದ್ರ ಸುತ್ತ ಅಂತ್ವೇ.
ಚಿನ್ನಿ ಮಮ್ಮಿ ಹೋದ್ಲು.
ಓಡ್ತಾ ಓಡ್ತಾ ನೋಡಿ ಹೊಕ್ಕಳ ಈಗ.
ಬಡ ಬಡ ಹೋಗ್ಬಿಡು. ಏ ಬಿಟ್ಟಲ್ಲ ಅಂತ ನೋಡಲ್ಲ ಈಗ.
ನೋಡಲಿಕ್ಕಿನ ನೋಡಲಿಕ್ಕಿನ ಹೊಳ್ಳಿ ನೋಡ್ತಾ ಬಿಟ್ಟು ನನ್ನ.
ಆಕಿ ಅಲ್ಲ ಸುಮ್ಮ ಅಲ್ಲ.
ಹ್ಞೂ.
ಏ ಚಿನ್ನ. ಚಿನ್ನ.
ಬಾಯ್ಲೆ ಚಿನ್ನಿ.
ಉಂಬಾ ಇಲ್ಲ ಉಂಬಾ.
ಬಾಯ್ಲೆ.
ಉಂಬಾ. ಓ ಒಂದು ತೋಡಗ.
ಅಲ್ಲ, ಮಮ್ಮಿನ ಬೇಕು ಬಂದ್ಲ ತಾನ ಬಂದ್. ಅಲ್ಲಿ ನೀರ್ ಕಂಡು.
ಚಿನ್ನಿ.
ಬೊಬ್ಬೆ ಬೋಲ್ ಬೋರಿ ಬರಿ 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 ನಮ್ಮ ಬಿತ್ತಿದೆ. ಹ್ಞೂ ಅವ್ನು ತೊಗೊಂತೀನಿ ದೊಡ್ಡ.
ಯವ್ವ ಯವ್ವ ಯವ್ವ, ಮೋಹ ಮೊದ್ಲ ಮೊರ ಬಟ್ಟೆ ಆಗೈತದ. ನಿಮ್ಮ ಮಮ್ಮಿ ಮುರಿದಿಟ್ಟಾಳ ಚಿನ್ನಿ. ನೀರ್ ಚೆಲ್ಲಿಲ್ಲ ನಡಿ. ಅಯ್ಯೋ, ಅಜ್ಜಿ ಅಳಕತ್ಲ.
ನಗ್ಬೇಡಕ್ಕೆ.
ಆ ಬಿಡಜ್ಜಿ ಅನ್ನ ಬಿಡು ಅನ್ನ. ಅಯ್ಯೋ, ಅಜ್ಜಿ ಅಳಕತ್ತಲ್ಲ ಚಿನ್ನಿ. ಆ ಬಿಡಜ್ಜಿ ಸಾರಿ ಅನ್ನ. ಆ ಬಿಡಜ್ಜಿ ಸಾರಿ ಅನ್ನ.
ಮುಚ್ಚುವಲ್ಲಿರು.
ತಾಳ ಮುಚ್ಚು.
ನೋಡು, ಉದು ಬೂಚ್ ಎಲ್ದಿ, ಬೂಚ್ ಎಲ್ದಲ್ಲ. ಹ್ಞೂ ಹ್ಞೂ ಬಾ.
ಬಾ
ಬಾ.
ಅಂತ ಪಾಪ ತಗೋ.
ಪಾಪ ನನ್ನ ಪಾಪ ಅದು, ನನ್ನ ಪಾಪ ಅದು ಕೊಡು, ನನ್ನ ಪಾಪ ಅದು.
ಹಾ, ತಗೋ.
ಕೊಡು ಕೊಡು ನನ್ನ ಪಾಪ.
ಆಕೆ ನೋಡ್ತಂದ್ರೆ ಕನವಲ್ಲು ನನಗೆ.
ಅಯ್ಯೋ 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 ಅಯ್ಯೋ.
ನನ್ನ ಪಾಪ.
ನನ್ನ ಪಾಪ.
ನನ್ನ ಪಾಪ, ನನ್ನ ಪಾಪ.
ಅಳಸ್ಬೇಡ.
ನನ್ನ ಪಾಪ.
ಏಟ್ ಆಟ ಅದಾವ.
ನನ್ನ ಪಾಪ, ನಂದ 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 ಪಾಪ. ನೀರು.
ಬೂದಾಗಿಟ್ಟಿ ಗಜ್ಜೆ ಹಾಕ್ತೀನಿ. ಹ್ಞೂ, ಇಲ್ಲೇ ತೊಂಬ ಹೋಗು.
ನೀರಾಗ ಹೋಲ್ ಮತ್ತವಲ್ಲ ನೀರಾಗ.
ಹ್ಞೂ, ನೀರಾಗ ಆಟ ಆಡಕತ್ತ ಹತ್ತಿಲ್ಲ.
ಏನ್ ಖುಷಿ ನೋಡಕ್ ಈಗ ನೀರಾಗ ಆಡಾಕ.
ಹಚ್ಚ ಬಾ ನನಗೂ.
ಎಲ್ಲೇ ಕಲರ್ಫುಲ್ ಆತೈತಿ.
ಇರುತ್ತೆ ಇರುತ್ತೆ.
ಹೇಳಕ ನಾವಲ್ಲ.
ಮಕ್ಕೊಂದಾಗ ಮಕ್ಕೊಂದಿರ್ತೀವಲ್ಲ, ಹಚ್ಕೊಂತೀವಲ್ಲ, ಅವಾಗ ಇರ್ತೈತಿ.
ಈ ಮುಂಜೆ ಈ ಕಟ್ಟಾಗಿ ಈ ಕೈಲಿ
ಆಕಿ ನೋಡಲ್ಲಿ, ಆಕಿ ನೋಡಲ್ಲಿ, ಹಣಿಕೆ ಕೊಡ ನೋಡ ನೋಡ್ಬಾ ಮತ್ತ.
ಗಜ್ಜೆ ಹಾಕ್ತೀನಿ ಮ್ಯಾಗ ಬಾ ಅಲ್ಲಿ. ಯವ್ವ, ವಿಡಿಯೋ ಮಾಡಕ್ಕೆ ಏನ್ ನೋಡ್ಕೊ ಯಾವ ಫಸ್ಟ್ನೇಕ.
ಹ್ಞೂ, ಮುರಿದಿಡ್ರಿ, ಎಲ್ಲ ಮುರಿದಿಡ್ರಿ ಟೈಲ್ಸ್. ನೋಡ್ರಿ, ಮೆಹಂದಿ ಹಾಕಿಸ್ಕೊಳಕತ್ತಾಳ ನಮ್ಮ ತಂಗಿ. ಈಕಿ ಇಲ್ಲಿ ಫುಲ್ ಸ್ಮೈಲ್ ಕೊಡಕತ್ತಾಳ. ಈಕಿ ಇಲ್ಲಿ ಮೆಹಂದಿ ಹಾಕಿಸ್ಕೊಳಕತ್ತಾಳ, ಈಕಿ ಮೆಹಂದಿ ಹಾಕಕಂತ.
ಈಕಿ ವಿಡಿಯೋ ಮಾಡಕತ್ತಾಳ.
ಇವ ಇಲ್ಲೊಬ್ಬ ಲಂಬು ಲಂಬು ಅಡ್ಡಾಡಕತ್ತಾಳ.
ಇದು ಯಾರು ಬಿಡುದಿಲ್ಲ, ಎಲ್ಲರೂ ಬಡದು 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 ತಿದ್ದೈತಿ.
ಇದು
ಇದು ಒಂದು, ಇದು ಗೊಂಬೆದು ಪಾಪ ಇದು.
ಯವ್ವ ವರ್ಷ ಯವ್ವ ಬಾಯಾಗ ಇಟ್ಕೊಂಡಾಳ ಯವ್ವ ಆಕಿ.
ಕೆ ಹೋ ಹೋ.
ನೋಡ್ರಿ.
ಹಂಗಲ್ಲ ಹಂಗಲ್ಲ, ಈಕಿ
ನಮ್ ಚಿನ್ನ ಕೈಲಿ ಪಾಪ ಪಾಪ ಅಂತ ಅಡ್ಡಾಡಕತ್ತಾಳ ನೋಡ್ರಿ. ಇಲ್ಲ ಇಲ್ಲ, ಇಲ್ಲೊಬ್ಬ ಬಂದರಿ, ಏನ್ ಮಾಡಕತ್ತೀರಿ ಅಂತಂದು ಹನಿಕಕ್ಕ ಹೇಳ.
ಯವ್ವ ತಾಯಿ, ನೀ ಏನ್ ಚಂದ ಹಿಡ್ಕೊಂತಿ.
ಎದ್ನಿಂದ್ರು ಎದ್ನಿಂದ್ರು, ತೆಗಿತೀನಿ. ಎದ್ನಿಂದ್ರು. ಬಾ, ತೆಗಿತೀನಿ ಬಾ, ತೆಗಿ ಬಾ.
ಬೇಡ ಮಾಮ ಅನ್ನ.
ಬಾ, ತೆಗಿತೀನಿ ಬಾ.
ಮಾಮ ಬೇಡ ಅನ್ನ.
ಅದು ಒಂದಿದ್ರೆ ಸಾಕು.
ಆಕಿನ ಪಾಪ ಅದು, ಆಕಿನ ಪಾಪ ಅದು.
ಹೋಗಿ ಇಲ್ಲಿಗೆ.
ಅದ್ರ ಮ್ಯಾಗ ಹೋಗಿ.
ಹೋಗಿ ಅಲ್ಲೇ ಹೋಗುತ್ತಾ.
ಅಲ್ಲಿ ತೊಂಬರೋಗು ತೊಂಬರೋಗು ತುಂಬ ತುಂಬ ತುಂಬ.
ಹ್ಮ್, ಬಿತ್ತು ನೀರಾಗ ನಡಿ.
ಏನ?
ಏನ್ ಅದ್ರ ಮ್ಯಾಗ ಏನ್ ಕಣ್ಣಿಟ್ರಿ, ಏನ್ ಮಾಡ್ರಿ ನೀವು?
ಏನ?
ಬಿತ್ತದು.
ಏನ?
Stick, selfie stick.
Stick, selfie stick.
Anvita, ಏ ಅನ್ವಿತಾ, ಇಲ್ಲಿ ಇಲ್ಲಿ ಬಾಂಬೆ ಬಂದೆ ಪಾಪ ಬೇ ಹುಡುಗಿ ಪಾಪ ಪಾಪ.
ಅಲ್ಲ, ನಾವು ಐದು ಮಂದಿ ಈಗ ಇಲ್ಲೇ ಇದೀವಿ. ಹುಲೆ ಪಾಪ ಇಲ್ಲ, ನಾವು ಐದು ಮಂದಿ ಇಲ್ಲ ಇದೀವಿ ಈಗ. ನಾವು ಹುಲೆ ಒಬ್ಬ ಇಲ್ಲ.
ಆತನ.
ಹಿಂಗಾರ ಪಟ್ಟ ಬಿಡ್ತೀನಿ ಬಾ ಹಿಂಗ.
ನಾನ ಬರ್ತೀನಿ ಬಾ ಮಾಮ.
ನಮ್ಮ ಅಕ್ಕನ ಮ್ಯಾಗ ಹನಿ ಮ್ಯಾಗ ಬರೋಬ್ರಿ ಕಾಣತ್ ನೋಡು.
ಹೌದು, ನಿನ್ನೆ ಬಾರ್ದಣ ಬರೋಬ್ಬರಿ ಕಣತ್ತ.
ನನ್ನ ಹನಿ ಮ್ಯಾಗ ಕಾಣಲ್ಲ.
ನಿನ್ನ ನಿಮ್ಮ ಬರ್ದಣ ಎದ್ದು ಹೊಡಿತೈತಿ.
ಹೌದು.
ಏನ್ ಮಾಡಕತ್ತೀರಿ ಇಬ್ರು ಅಣ್ಣ ತಂಗಿ?
ಹೆಂಗ್ ಮಾಡ್ಯಾರ ನೋಡಿದ್ ಬೇದಿ.
ಓ ಹೋ ಹೋ ಹೋ,
ಸರಿ.
ನಂಬರ್ 1 ಮೆಹಂದಿ ನೋಡ್ರಿ. ಇದಕ್ಕ ಫಸ್ಟ್ ಪ್ರೈಸ್ ಕೊಡ್ಬೇಕ್ರಿ ಈಗ. ನಮ್ಮ ತಮ್ಮ ತಂಗಿಗೆ ಅಣ್ಣ ಹಾಕಿದ ಮೆಹಂದಿ
ಹೆಂಗ್ ಮಾಡ್ಯಾರ ನೋಡಿ. ಹಾ, ಚಲೋ ಆಗ್ಲಿಲ್ಲ ನನಗಿದು.
ನೋಡ್ಲು, ಬೊಂಬಾಟಾಗೈತಲ್ಲ. ಎಷ್ಟನೇ ಪ್ರೈಸ್ ಕೊಡ್ಬೇಕು ಅದಕ್ಕ?
ಎಲ್ಲಿ ಎಲ್ಲಿ?
ತಡೆ.
ಎಷ್ಟನೇ ಪ್ರೈಸ್ ಕೊಡ್ಬೇಕು ಇದಕ್ಕ?
ನಂದೊಂದ್ ಇರ್ಲಿ ಇದ್ರಾಗ ಅಂತ ತೋರಿಸ್ತಾ ಕೈ.
ಅಲ್ಲ, 1 ನಂಬರ್ ಮೆಹಂದಿ ಅಂದ್ರೂ ಕಮ್ಮಿ ಆಗೈತೆ ಅದಕ್ಕ, ಅದಕ್ಕೆ ಮೇಲಿಂದದು.
ಏ ಪೂರ ಸುತ್ತಾರ್ದ ಇದು ಮಾಡಲ್ಲ ಚಂದಾಗ.
ಹಲೋ
ಮಾಡಾತೀನಿ ಒಲ್ಲೆ ಅಂತ.
ಮಾಡು.
ಅಲ್ಲ, ಫಸ್ಟ್ ಪ್ರೈಸ್ ಅಂದ್ರೆ ಕಮ್ಮಿನ ಅದಕ್ಕ.
ಆಕಿನ್ ತರ ಮಾಡಿಲ್ಲಿ.
ಇದು ಮಾಡಲ್ಲ ಅವಳ.
ಬರವಲ್ಲದ ಈಚಿಗಿದ್ರು.
ನೋಡ್ರಿ ನೋಡ್ರಿ ಫ್ರೆಂಡ್ಸ್, ನಮ್ಮ ತಮ್ಮ ನಮ್ಮ ತಂಗಿ ಹಾಕಿದ ಮೆಹಂದಿ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಒಳಗ್ ಸಿಗಿಸ್ಬೇಡ.
Super super.
ಬೇಕಾದ್ರ ಹಾಕು, ಇಲ್ಲಾಂದ್ರೆ ಶಾಗ್ನಿ ಅನ್ಬೇಡ.
ಇಂದರಾವ್.
ಹೆಂಗ ಹಾಕಿದ್ ನಾವು ನಿಮ್ಮ ಪ್ರೀತಿ ಅನ್ನ ಮೆಹಂದಿ ಸೂಪರ್ ಆಗೈತಲ್ಲ ನೋಡ್ರಿ. ದಂಡಕ್ಕೆ ಸಗ
ಯಾಕೆ?
ಸಗಣಿ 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 ಸಾರಿ
ಏ ಚಂದ ಚಂದ ಆಗೈತೆ, ಅದಕ್ಕೇನಾಗೈತೆ?
ಸಗಣಿ ಸಾರಿ
ಬಲಗಾಯಿಗೆ ಹಾಕ್ಬಾರ್ದಾಗೈತೆ, ಹಾಕ್ಯಾನ. ತೊಳ್ಕೋ ಆಟ.
ಸಗಣಿ ಸಗಣಿ
ತೊಳ್ಕೋ.
ಇಲ್ಲಿ ಅತ್ತೆ ಇಲ್ಲ ನೋಡು.
ಸಗಣಿ.
ನಿನ್ನ ನಿನ್ನ.
ಇಬ್ರು ಅವರಾಗ್ಯಾರ.
ಆದ್ಮೇಲೆ ಹಂಗಲ್ಲ, ಆದ್ಮೇಲೆ ಅಂತ ತಂಗಿ.
ನಾನು ಚಂದ ಮಾಡ್ತಿದ್ದೆ, ಇವರೆಲ್ಲ ಬಂದ್ರಲ್ಲ, ಎಲ್ಲ ಕೆಡ್ತದ.
ಓ, ಅದು ಈ ಕಡೆ ಬಂದಿ ಸುಮ್ಕುದ್ರಲ್ಲಿ.
ಅದು ದಿಲ್ಕು ಅಂತ ಇವರು ದಿಲ್ ಖುಷಿಯಾಗಿ ಅದನ್ನ ಕೆಡಿಸ್ಬಿಟ್ರಪ್ಪ ಅಂದ್ರೆ.
ಯಾರು ಹೇಳ? ಯಾರು ಊಟಿಗೆ ಬಂದಿಲ್ಲ? ಸಾಲಿಗೆ ಸಾಲಿ ಕಳ್ಸಿಕಿನ.
ಆಕಿ ಬಿಟ್ಟು ಬಂದಿ?
ಹಾ, ಬಿಟ್ಟು ಬಂದೀನಿ.
ಕರ್ಕೊಂಡ್ ಬರ್ಬೇಕಿಲ್ಲ?
ಕರ್ಕೊಂಡ್ ಬಂದಿಲ್ಲ.
ನಮ್ಮ ತವ್ರ ಮನೆ ಮೊಹರಂ ಹಬ್ಬಕ್ಕೆ ನಮ್ಮ ರಿಲೇಷನ್ ಎಲ್ಲರೂ ಬಂದಾರ ನೋಡ್ರಿ. ಸೊ ಎಲ್ಲರೂ ಈಗ ಮಾತಾಡ್ಕೊಂತ ಕುಂತೀವಿ. ನಮ್ಮ ಬಾಚನ್ಗುಡ್ದ ಅಮ್ಮನೂ ಬಂದ ಆ್ಯಂಡು ಬೆಂಗಳೂರಿನಾಗಿದ್ದ ನಮ್ಮ ಎರಡನೇ ಮಾಮನೂ ಬಂದಾರ ಆ್ಯಂಡ್ ನಮ್ಮ ಅಜ್ಜನೂ ಬಂದಾರ. ಆ್ಯಕ್ಚುಲಿ ಮಧ್ಯಾಹ್ನದಾಗನ ಬಂದಾರ. ಸೊ ಬಂದ ಟೈಮ್ನಾಗ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇನ್ನೊಂದು ಏನಾದ್ರು ಫ್ರೆಂಡ್ಸು, ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನಂತ ಅಂದ್ರೆ, ಮೊಹರಂ ಹಬ್ಬ ಮುಗಿದು ಎಷ್ಟೊಂದು ದಿನಗಳಾಗೈತಿ, ಇನ್ನೂ ನನ್ನ ವ್ಲಾಗ್ಸ್ ಮುಗ್ದೇ ಇಲ್ಲ ನೋಡ್ರಿ. ಮೊಹರಂ ಹಬ್ಬಕ್ಕೆ ಹೋಗಿದ್ದು, ಹೋದಾಗ ಮಾಡ್ಕೊಂಡಿರೋಂತಹ ವ್ಲಾಗ್ಸ್. ಸೊ ಡೈಲಿ ಒಂದೊಂದು ಒಂದೊಂದು ಹಾಕೋಕಂತೀನಿ. ಈ ವ್ಲಾಗ್ ಬಂದು ಗಂಧರಾತ್ರಿ ದಿನ ಮಾಡಿರುವಂತಹ ವ್ಲಾಗ್ ನೋಡ್ರಿ. ಸೊ ನೋಡ್ರಿ, ತಂಗಿ ಇಲ್ಲಿ ಕುಂತಾಳ.
ಅಳಕತ್ತಾಳ ಮಮ್ಮಿ.
ನೋಡಲ್ಲೇ. ಮತ್ತೆ ಯಾರ ಕಡೆ ಹೋಗಕ್ಕೆ ಈಗ? ಏನ್ ಮಾಡ್ಬೇಕು ಈಗ? ಹಾ, ಅವ್ರ ಅವನ ಕಡೆ ಹೋಗವಳ.
ಏನ್ ಮಾಡ್ತಾರ ಚಿನ್ನಿ ಅಲ್ಲಿ? ಹಾ ಚಿನ್ನಿ.
ಬೇವ ಅದು ತೀರ್ಥ ಮಾಡ್ಕೊಳ್ಳು.
ಸೊ ಊರಾಗೆಲ್ಲ ದೇವರೆಲ್ಲ ಇದ್ದಾವ ನೋಡ್ರಿ. ಈಗಿನ ಕಟ್ಟಿ ಮ್ಯಾಗ ಕುಂತಾರಲ್ಲ, ಸೊ ಅವ್ರ ಮೈಯಾಗ ದೇವ್ರು ಬಂದೈತಿ. ಅವ್ರಿಗೆ ಕುದ್ರಿಕಾರ ಅಂತಂದು ಹೇಳ್ತಾರ. ಯಾರಿಗೆ ಮೈಯಾಗ ದೇವ್ರು ಬಂದಿರ್ತದಲ್ಲ, ಸೊ ಅವ್ರಿಗೆ ಕುದ್ರಿಕಾರ ಅಂತಂದು ಹೇಳ್ತಾರೆ ನೋಡ್ರಿ ಮೊಹರಂ ಹಬ್ಬದಾಗ. ಸೊ ಎಸ್, ಈಗ ನೋಡ್ರಿ ಟೈಮು ಕರೆಕ್ಟಾಗಿ 8:45 ಆಗೈತಿ. ಸೊ ನೋಡ್ತಾ ಇರ್ಬೋದು, ನಮ್ಮ ಅಜ್ಜಂದು ಈಗ ಊಟ ಆಯಿತು, ಮಲ್ಕೊಳಕಂತಾರ ನೋಡ್ರಿ. ಅಲ್ಲಿ ಸೋಫಾದ ಮ್ಯಾಗನ ಮಲ್ಕೊಳಕಂತಾರ. ಊರಿಗೆ ಬಂದಾಗೆಲ್ಲ ಸೊ ಅಲ್ಲೇ ಸೋಫಾದ ಮ್ಯಾಗನ ಮಲ್ಕೊಳೋದಂತ ನೋಡ್ರಿ. ನಮ್ಮ ತವ್ರ ಮನೆಗೆ ಬಂದಾಗ ಕೆಳಗೆ ಮಲ್ಕೊಳಂಗಿಲ್ಲ ಅಂತ. ಆ್ಯಂಡ್ ನಮ್ಮ ಅಪ್ಪರವರೆಲ್ಲರೂ ಈಗ ನಮ್ಮ ಹುಲಿಗೆಮ್ಮನ ಕೊಳ್ಳಕ್ಕೆ ಹೋಗ್ಯಾರ. ಸೊ ದೇವರು ಕೊಳ್ಳಕ್ಕೆ ಹೋಗ್ಯಾವಂತ ಈಗ. ಸೊ ಹಂಗಾಗಿ ಅವ್ರು ಬಂದಿಂದ ಎಲ್ಲರೂ ಕೂಡಿ ಊಟ ಮಾಡ್ತೀವಿ. ಆ್ಯಂಡ್ ಚಿನ್ನ ಈಗ ತಂಗಿ ಮಲಗಿಸಿದ್ಲು. ಈಗ ಮೊಹರಂ ಹಬ್ಬದಾಗ ಹೆಜ್ಜೆದು ಆಡಿದ್ರೆ ನೈಟ್ ಆಕಿನೂ ನೋಡೋಳಕ ಅಂತಂದು ಈಗ ಆಕಿ 1 ತಾಸು 2 ತಾಸು ಮಲ್ಕೊಂತಾಳ. ಎದ್ಲಂದ್ರೆ ನೈಟ್ ನಮ್ಮ ಜೋಡಿ ಆಕಿನೂ ಹೆಜ್ಜೆ ನೋಡ್ತಾಳ. ಈಗ ತಂಗಿ ಊಟ ಮಾಡಾಕತ್ತಾಳ ನೋಡ್ರಿ ಮಗಳನ್ನ ಹೊನಿಗೆ.
ಹೊಳಗದಾನ ಈಗ. ಕೊಳ್ಳ ಮುಗಿಸ್ಕೊಂಡ್ ಮ್ಯಾಗಿನ ಕಟ್ಟಿ ಬಂದು ನಿಂದ ಅಜ್ಜನ್ ಕಟ್ಟಿ ಬಂದು ತೀರಾ ಬಳಪಜ್ಜನ್ ಕಟ್ಟಿ ಬರ್ತಾನೆ.
ಅದು ಗಾದಿ ಮ್ಯಾಗ ಗಾ, ಅದು ಸೋಫಾದ ಮ್ಯಾಗ ಗಾ ಹೋಗಂಗಿಲ್ಲ ಅಲ್ಲೇ.
ಅಂತ ಬಂದಾಗ ಮಳೆ.
ಹತ್ತಾಗ. ಅಲ್ಲೇ ಅಜ್ಜನ ಮೆಟ್ಟ ತಳಗಾಸಿ ಕೊಡ್ಬೇಕಿಲ್ಲ. ಹತ್ತಾಗತ್ತದ. ಮಕ್ಕೊಂಡು ರೂಢಿ ಇರುತ್ತೆ ಬಿಡೋರಿಗೆ.
ಅದು ತಂಡಿ ಹಿಡಿತೈತೆ, ಅದಕ್ಕೆ ಕೊಟ್ಟೆ.
ನಾನು ಊಟ ಮಾಡ್ಲೆ?
ಕಟ್ಟ ಕುಂತೀನಿ ನಾನು.
ಮತ್ತೆ ಈಗೇನು ಮಾಡಕ್ಕಂತಿ? ಮತ್ತೆ ಈಗೇನು ಆಟ ಆಡಕಂತೀನ ಏನೇ? ಈಗ ಉಣ್ಣಕತ್ತಾಳ, ಇಕ್ಕಟ್ಟ ಕುಂತಾಳ ಅಂತ.
ಕಟ್ಟ ಹತ್ತು ಕುಂತೀನಿ.
ಈಗ ಟೈಮ್ ಎಷ್ಟಾಗೈತಿ? 8:45 ಆಗೈತಿ. ಇನ್ನೊಂದು ಒಂದು ಕಾಲ್ ಅವರ್ ಬಿಟ್ಟು ಮತ್ತೆ ಉಣ್ತೀಯನ?
ಈಗ ಮುಕ್ಕೋತೀನಿ, ಇಕ್ಕಟ್ಟಾಗಿ ಅಬಿಸ್ತಂತೀನಿ ಹೋಗ.
ಉಂಡ ಬಿಡ್ತಿ ಬಲೆ.
ಹ್ಞೂ ನೋಡು.
ಯಾವ ಉಣುಕೆಲ್ಲ ಉಣ್ ಮಕ್ಕೋ, ಇದು ನಾಟಕ ಮಾಡ್ಬೇಡ.
ಊಟ ಒಂದು ನೋಡಕ್ ಹೋಗ್ತೀನಿ ಅಲ್ಲಿ.
ಈಗ ಊಟ ಮಕ್ಕೋತೇನು?
ಮುಕ್ಕೊಂತೀನಿ.
ಊಟ ನೋಡಕ್ ಹೋಕ್ಕೇನು? ಉಂಡು ಉಂಡು ಬಲೆ ಎಷ್ಟು ದಪ್ಪಗಿ ನೋಡು, ಹೇಳಾಕ ನಾವ್ ಅಲ್ಲೇ ಬಾಗಿಲು ಸಾಲವಲ್ದು. ಬಾಗ್ಲ ಮಾತು ಹೊಡೆದು ಹೊಡೆದು ಮಾಡ್ಬೇಕಾಗೈತಿ. ಚಿನ್ನ ಮುಕ್ಕೊಂದ್ಲ. ಫೋನ್ ಹಚ್ಚು ಜಲ್ದಿ ಬಾನು. ಏನ್ ಮೇಮ್ಮ, ಆರಾಮದಿ? ಆರಾಮದಿ?
ಈಗ ಮಾತಾಡ್ತೇನಂತ
ಬಾ, ನೀನು ಊಟ ಮಾಡ.
ಕೊಳಕೊಂಡು
ಹ್ಞೂ.
ಮತ್ತು ಆ ತಮ್ಮ ಅವನು ಹೊರಗೆ ಕುಂತ ಹೊಸರು ಹೊಸರು ಹಾಕುಂತ ಹೊಸರು.
ಅವ ಅಲ್ಲಿ ಹೋಗ್ತಾನ. ಈಗ ನೀವು ಊಟ ಮಾಡ್ಬರ್ರಿ, ನಿಮ್ಮ ಅಪ್ಪ ನೀನು ಉಂಟ್ರೇನ?
ಬರ್ರ ತಂಗಿ.
ಒಂದ ಮುಂಡು ಉಂಡಳಿ ಒಂದು ರೊಟ್ಟಿ ತಿಂದ.
ಬಾ.
ಎರಡೋ ತಿಂತಾಳ.
ಇಕ್ಕಟ್ಟಾಗ ಅಪ್ಪ ನಿಂದೆ ಸಾವು ಕುಂತೀನಿ ನಾನು. ನಾ ಈಗ ಒಂದು ತಾಸು ಮುಕ್ಕೋತೀನಿ ಈಗ. ಒಬ್ಬರು ಊಟ ಚಾರ್ಜ್ ಇಟ್ಟು ಫೋನ್ ಚಾರ್ಜ್.
ಹ್ಞೂ ಹ್ಞೂ, ಚಾರ್ಜ್ ಇಟ್ಟಲ್ಲೇ ಫೋನ್ ತಿಕ್ಕೊಂತ ನಿದ್ದೆ
ಬರ್ದಿಲ್ಲ ಅವಾಗ.
ಇಲ್ಲ, ಈಗ ಚಾರ್ಜ್.
ಮಾಡ.
ಬರ್ಬೇಕಿಲ್ಲ.
ಎಸ್, ಈಗ ನೋಡ್ರಿ, ನಾನು ಮತ್ತು ತಂಗಿ ಅರ್ವಿನು ಮೂರು ಮಂದಿ ಈಗ ಅಜ್ಜನ ಕಟ್ಟಿಗೆ ಹೋಗೋಣ ಅಂತಂದು ಹೊಂಟೇವಿ. ಅಲ್ಲಿನ ದೇವ್ರು ಬರ್ತಾವಂತ. ಈಗ ಕೊಳ್ಳಕ್ಕೆ ಹೋಗ್ಯಾವು. ಸೊ ಕೊಳ್ಳಕ್ಕೆ ಹೋಗಿ ನೆಕ್ಸ್ಟ್ ಅಜ್ಜನ ಕಟ್ಟಿಗೆ ಬರ್ತಾವಂತ. ಸೊ ನಾನು ಅಂಕಲ್ ಒಂದು ವರ್ಷನೂ ಹೋಗಿಲ್ಲ. ಈ ವರ್ಷ ಹೋದ್ರ ಆತು. ತಂಗಿ ಹೊಂಟಿದ್ಲ, ಹಂಗೆ ನಾನು ಬರ್ತೀನಿ ನಡಿ ಅಂತೇಳಿ ಹೊಂಟೇವಿ. ಸೊ ಕತ್ಲಾಗೈತಿ, ಸೊ ನೋಡ್ತಾ ಇರ್ಬೋದು. ಸೊ ನಾ ಹೊಂಟಿನ ಅಂತೇಳಿ ಅರ್ವಿನೂ ಬರಾಕಂತ ನೋಡ್ರಿ. ಬ್ಯಾಡ ಅಂದ್ರು ಕೇಳವಲ್ಲ, ಅಲ್ಲಿ ಕತ್ಲೈತಿ, ಹಿಂಗೆ ಚಪ್ಪಲದ ಹಾಕ್ಕೊಂಡು ಹೋಗೋಂಗಿಲ್ಲ, ಬರೀ ಕಾಲ್ನ ಹೋಗ್ಬೇಕದು ಕತ್ತಲ್ದಾಗ. ಸೊ ಬ್ಯಾಟ್ರಿ ಹಿಡ್ಕೊಂಡು ಹೊಂಟೇವಿ. ಅವ ಬ್ಯಾಟ್ರಿ ಕೊಟ್ಟು ಕಳ್ಸ್ಯಾಳ, ಕತ್ತಲ್ದಾಗ ಹುಷಾರು ಅಂತಂದು ಹೇಳಿ ಕಳ್ಸಿದ್ಲು. ಸೊ ನೋಡ್ತಾ ಇರ್ಬೋದು, ಕಾಲ್ದಾರೆ ಐತಿ ಫ್ರೆಂಡ್ಸ್. ಕಾಲ್ದಾರ್ಯಾಗ ಹಿಂಗೆ ಹೋಗ್ಬೇಕು. ಅಜ್ಜನ ಕಟ್ಟಿ ಹಿಂಗೆ ಹೊಲ್ದಾಗ ಐತೆ ಅಂತ ಹೇಳಿದ್ನೆಲ್ಲ, ಒಂದು ವರ್ಷನೂ ನಾನು ಬಂದಿಲ್ಲ, ಇದು ಫಸ್ಟ್ ಟೈಮ್ ಬಂದೇನಿ. ಬಂತನ ಸುಮಿತ್ರ? ಹಾಂ, ಅದಾನ.
ಎಸ್, ಈಗ ನೋಡ್ರಿ ಅಜ್ಜನ ಕಟ್ಟಿಗೆ ಬಂದ್ವಿ. ಸೊ ಇದ ಅಜ್ಜನ ಕಟ್ಟಿ ನಾನು ಇದ ಮೊದಲನೇ ಸರಿ ನೋಡಕಂತೀನಿ. ಈಗ ದೇವ್ರ ಕೊಳದಾಗ ಅದಾವಂತ, ಕೊಳದಾಗಿದ್ದ ಸೀದಾ ಇಲ್ಲಿಗೆ ಬಂದು ಅಜ್ಜ ಹೂವು ಕೊಡ್ತಾನಂತ. ಸೊ ಯಾರಿಗಾರ ಹಿಂಗೆ ಹೂವು ಕೊಟ್ರೆ ಅದು ಒಳ್ಳೇದಾಗತ್ತಂತ ಅವರಿಗೆ. ಸೊ ಹಂಗಾಗಿ ಬರೋರು ಬರ್ತಾರೆ ನೋಡ್ರಿ, ಇಂಟ್ರೆಸ್ಟ್ ಇರೋರು. ಆ್ಯಕ್ಚುಲಿ ಫುಲ್ ಎಲ್ಲ ವ್ಲಾಗ್ ಮಾಡ್ಕೊಂಡಿಲ್ಲ ನಾನು. ಮೇನು ದೇವ್ರು ಬಂದಿಂದ ಕೊಳದಾಗಿದ್ದು ಏನು ದೇವ್ರು ಬರ್ತಾವಲ್ಲ ಅವಾಗ ಮಾಡ್ಕೋಬೇಕಿತ್ತು, ಮರ್ತಾ ಬಿಟ್ಟೆ ನಾನು. ಸೊ ಈಗ ನೋಡ್ರಿ ದೇವರಿಗೆ ಎಡಿ ಮಾಡಕ್ಕಂತಾರೆ. ಇಷ್ಟ ಇವತ್ತು ವ್ಲಾಗ್ ಮಾಡಿದ್ದು. ದೇವ್ರಿಗೆ ಎಡಿ ಮಾಡಿ ಏನಿಲ್ಲ ಅಂದ್ರೆ ಒಂದು ತಾಸು ವೇಟ್ ಮಾಡಿದ್ವಿ ಹೊಲ್ಲಾಗನ ಕುಂತು. ಸೊ ಹಂಗಾಗಿ ದೇವ್ರು ಬಂದಿಂದ ವ್ಲಾಗ್ ಮಾಡೋಕೆ ಮರ್ತೇ ಬಿಟ್ಟೆ. ಇಲ್ಲಿಂದ ಮನೆಗೆ ಹೋಗ್ಲಿ ಭಾಳ ಲೇಟ್ ಆಯಿತು. ಓಕೆ, ಇವತ್ತಿನ ಈ ಡೇ ವ್ಲಾಗ್ ಇಷ್ಟ ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.